ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, Gruhalakshmi Yojane 16ನೇ ಕಂತಿನ ಹಣ ಈಗಾಗಲೇ ಜಮಾಗಲು ಶುರುವಾಗಿದೆ. ಮೊದಲನೇ ಹಂತದಲ್ಲಿ ಒಂದು 10ರಿಂದ 12 ಜಿಲ್ಲೆಗಳಿಗೆ Gruhalakshmi Yojane 16ನೇ ಕಂತಿನ ಹಣ ಜಮಾ ಆಗಿದೆ. ಆದ ಕಾರಣ ನಿನ್ನೆ ಕೂಡ ಎರಡನೇ ಹಂತದಲ್ಲಿ ಈ 4 ಜಿಲ್ಲೆಗಳಿಗೆ Gruhalakshmi Yojane 16ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಕಮೆಂಟ್ ಬರ್ತಾ ಇದೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಆ 4 ಜಿಲ್ಲೆಗಳು ಯಾವ್ಯಾವು ಮತ್ತು ಇನ್ನು ಉಳಿದ ಜಿಲ್ಲೆಗಳಿಗೆ ಯಾವಾಗ Gruhalakshmi Yojane 16ನೇ ಕಂತಿನ ಹಣ ಬರುತ್ತದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಅನ್ನಭಾಗ್ಯ ಯೋಜನೆಯ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಎಷ್ಟು ಜಿಲ್ಲೆಗಳಿಗೆ ಜಮಾ ಆಗಿದೆ, ಇನ್ನುಳಿದ ಜಿಲ್ಲೆಗಳಿಗೂ ಕೂಡ ಯಾವಾಗ ಬರುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸೊಬ್ಬರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗನೆ 2000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಣ ಸ್ನೇಹಿತರೆ. ಹಾಗಾದರೆ ಬನ್ನಿ, ಇವತ್ತಿನ ಈ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ annabhagya yojane ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಈಗಾಗಲೇ ಆಲ್ಮೋಸ್ಟ್ ಒಂದು 80 to 90% ಫಲಾನುಭವಿಗಳಿಗೆ ಬಂದಿದೆ. ಆದ ಕಾರಣ ನಿಮಗೆ ಇನ್ನೂ ಬಂದಿಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ರಾಜ್ಯ ಸರ್ಕಾರದಿಂದ ಏನಂತ ಒಂದು ಮಾಹಿತಿ ಬರ್ತಾ ಇದೆ ಅಂದರೆ, ಈಗಾಗಲೇ ಒಂದು 80 to 90% ಫಲಾನುಭವಿಗಳಿಗೆ annabhagya yojane ಅಕ್ಟೋಬರ್ ತಿಂಗಳ ಹಣ ಜಮಾ ಆಗಿದೆ. ಇನ್ನುಳಿದ 20% ಫಲಾನುಭವಿಗಳಿಗೆ ಇದೇ ವೀಕಲ್ಲಿ ಅಂದರೆ ಮಾರ್ಚ್ ಫಸ್ಟ್ ವೀಕಲ್ಲಿ ಫಲಾನುಭವಿಗಳಿಗೆ ಖಾತೆಗೆ ಜಮಾ ಮಾಡ್ತೇವೆ ಅಂತ ಸರ್ಕಾರದಿಂದ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದ ಕಾರಣ ಇದೇ ಮಾರ್ಚ್ ಫಸ್ಟ್ ವೀಕಲ್ಲಿ ನಿಮ್ಮ ಖಾತೆಗೆ ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಇನ್ನು Gruhalakshmi 16ನೇ ಕಂತು ಎರಡನೇ ಹಂತದಲ್ಲಿ ಈ 4 ಜಿಲ್ಲೆಗಳಿಗೆ ಜಮಾ ಅಂತ ತಮ್ಮನಲ್ಲಿ ಹಾಕಿದ್ದೇನೆ. ಆ 4 ಜಿಲ್ಲೆಗಳು ಯಾವುವು ಅಂದರೆ, ಮೊದಲನೇ ಜಿಲ್ಲೆ ರಾಯಚೂರು, ಬೀದರ್ ಮತ್ತು ಗುಲ್ಬರ್ಗ ಮತ್ತು ಮೈಸೂರು. ಹೌದು ಸ್ನೇಹಿತರೆ, ರಾಯಚೂರು ಮತ್ತು ಬೀದರ್, ಗುಲ್ಬರ್ಗ ಮತ್ತು ಮೈಸೂರು ಈ 4 ಜಿಲ್ಲೆಗಳಿಗೆ ನಿನ್ನೆ ಅಂದರೆ ಮಾರ್ಚ್ 1/3/2025 ಅಲ್ವಾ, ಆದ ಕಾರಣ ನಿನ್ನೆ ಜಮಾ ಆಗಿದೆ ಅಂತ ನನಗೆ ಕಮೆಂಟ್ ಬರ್ತಾ ಇದೆ. ಹಾಗಾದ್ರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಇವೇನು 4 ಜಿಲ್ಲೆಗಳ ಹೆಸರು ಹೇಳಿದ್ರಿ ನೋಡಿ ನೀವು, ರಾಯಚೂರು ಜಿಲ್ಲೆ, ಬೀದರ್ ಜಿಲ್ಲೆ ಮತ್ತು ಗುಲ್ಬರ್ಗ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ. ಈ ಮೈಸೂರು ಜಿಲ್ಲೆಯಲ್ಲಿ ಇರುವ ಎಲ್ಲ ಫಲಾನುಭವಿಗಳಿಗೆ Gruhalakshmi Yojane 16ನೇ ಕಂತಿನ ಹಣ ಬಂದಿದೆ ಅಂತ ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಮೈಸೂರು ಜಿಲ್ಲೆಯಲ್ಲಿ ಎಷ್ಟು ಫಲಾನುಭವಿಗಳಿದ್ದಾರೆ ನೋಡಿ, ಅವ್ರಿಗೆ ಎಷ್ಟವರೆಗೂ ಜಮಾ ಆಗಿಲ್ಲ. ಕೆಲವೊಂದಿಷ್ಟು ಅಂದರೆ ಬೆರಳಂಕೆ ಫಲಾನುಭವಿಗಳಿಗೆ ಮಾತ್ರ Gruhalakshmi Yojane 16ನೇ ಕಂತಿನ ಹಣ ಬಂದಿದೆ. ಈಗ ಮೈಸೂರು ಜಿಲ್ಲೆ ಅಂದರೆ ಮೈಸೂರು ಜಿಲ್ಲೆಗೆ ಮಾತ್ರ ಹಾಕಲ್ಲ ಅವರು, ಎಲ್ಲ ಫಲಾನುಭವಿಗಳಿಗೂ ಕೂಡ ಬಿಡುಗಡೆ ಮಾಡಿರ್ತಾರೆ. ಆದರೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸಿಂದ ನಿಮ್ಮ ಖಾತೆಗೆ Gruhalakshmi Yojane 16ನೇ ಕಂತಿನ ಹಣ ಸ್ವಲ್ಪ ಲೇಟಾಗುತ್ತದೆ. ಒಟ್ಟಲ್ಲಿ Gruhalakshmi Yojane 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇದರಲ್ಲಿ ಮತ್ತೊಂದು ಮಾತಿಲ್ಲ. ಆದರೆ ಪ್ರೊಸೆಸಿಂಗ್ ಸ್ಲೋ ಆಗಿ ಇಟ್ಟಿದ್ದಾರೆ. ಆದ ಕಾರಣ ನಿಮ್ಮ ಖಾತೆಗೆ Gruhalakshmi Yojane 16ನೇ ಕಂತಿನ ಹಣ ಇದುವರೆಗೆ ಬಂದಿಲ್ಲ.
ಆದ ಕಾರಣ ಇದೇ ಮಾರ್ಚ್ 10ನೇ ತಾರೀಕು ಒಳಗಡೆ 100ಕ್ಕೆ 100% Gruhalakshmi Yojane 16ನೇ ಕಂತಿನ ಹಣ ಬಂದೇ ಬರ್ತದೆ. ಆದ ಕಾರಣ ಮಾರ್ಚ್ 10ನೇ ತಾರೀಕು ತನಕ ವೇಟ್ ಮಾಡಿ ಸ್ನೇಹಿತರೆ. ಮತ್ತು ನಿನ್ನೆ ಮತ್ತು ಇವತ್ತು ಯಾರಿಗಾದರೂ Gruhalakshmi Yojane 16ನೇ ಕಂತಿನ ಹಣ ಜಮಾ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಯಾವ ಜಿಲ್ಲೆಗೆ ಮತ್ತು ಯಾವ ಟೈಮ್ಗೆ Gruhalakshmi Yojane 16ನೇ ಕಂತಿನ ಹಣ ಬಂದಿದೆ ಅಂತ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು.